ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆ ಹಿಟ್ಟನ್ನು ಈ ಥರ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಟಿಕೆ ಸೋಡಾ ಹಾಕಿ ಕಲಸಿದೆ. ನಮ್ಮಣ್ಣ ಟೇಸ್ಟ್ ಮಾಡಿ ನೋಡ್ದೆ, ಇನ್ನೂ ಒಂದು ಸ್ವಲ್ಪ ಹಾಕಬೇಕು ಅಂತ ಹೇಳ್ದೆ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಗೆ ರುಚಿ ಹಾಕಿ ಮತ್ತೆ ಕಲಿಸ್ಕೊತಾ ಇದ್ದೀನಿ. ಹೀರೆಕಾಯಿನ ನಮ್ಮಮ್ಮ ಹೊಲದಿಂದ ತೊಗೊಂಡು ಬಂದಿದ್ದರು ಆಗ್ತಾನೆ. ಅದಕ್ಕೆ ನಮ್ಮಣ್ಣ ನೋಡ್ಬಿಟ್ಟು ಹೀರೆಕಾಯಿ ಬಜ್ಜಿ ಬೇಕೇ ಬೇಕು ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದ. ಹಾಗೆ ಅವನು ನೈಟೆಲ್ಲ ಮುಡುಕ್ತೊರೆಗೆ ಹೋಗಿದ್ರಿಂದ ತೆಪ್ಪ ನೋಡ್ಲಿಕ್ಕೆ ಹೋಗಿದ್ದ ಮುಡುಕ್ತೊರೆಗೆ. ಹಾಗೆ ನೈಟೆಲ್ಲ ನಿದ್ದೆಗೆಟ್ಟಿದ್ರಿಂದ ಬೆಳಗಿನ ಜಾವ ಐದು ಗಂಟೆಗೆ ಬಂದ. ಬಂದು ಹನ್ನೆರಡು ಗಂಟೆವರೆಗೂ ನಿದ್ದೆ ಮಾಡ್ತಾನೆ ಇದ್ದ. ಎದ್ದ ತಕ್ಷಣ ಊಟ ಮಾಡೋ ಅಂದಿದ್ದಕ್ಕೆ ಏನು ಅಡುಗೆ ಮಾಡಿದ್ದೀರಾ ಅಂತ ಅಂದ. ಅದಕ್ಕೆ ಅನ್ನ ಸಾಂಬಾರು ಅಂದಿದ್ದಕ್ಕೆ ಅನ್ನ ಸಾಂಬಾರಾದರೆ ನಂಗೆ ಬಜ್ಜಿ ಬೇಕೇಬೇಕು ಅಂತ ಹೇಳ್ದ. ಅದಕ್ಕೆ ಇನ್ನೇನು ಮಾಡೋದು, ಊಟ ಮಾಡದೆ ಹೋಗ್ತಾನೆ ಅಂದ್ಬಿಟ್ಟು ಸರಿ ಆಯಿತು ನಾನೇ ಮಾಡ್ತೀನಿ ಅಂತಂದೆ. ಹಾಗೆ ಇಲ್ಲ ನಾನೇ ಮಾಡ್ಕೋತೀನಿ ಅಂತ ಅಂದ. ಇಲ್ಲ ಇಲ್ಲ ಬೇಡ ನಾನೇ ಮಾಡ್ತೀನಿ, ನೀನು ಪಾಪು ಕರ್ಕೊ ಅಂತ ಹೇಳ್ಬಿಟ್ಟು ನಾನೇ ಮಾಡೋಕ್ಕೆಲ್ಲ ಹಿಟ್ಟು ಕಲಿಸ್ತಾ ಇದ್ದೆ. ಅಷ್ಟರಲ್ಲಿ ಕೊಡು ಆಯಿತು ಹೀರೆಕಾಯಿನ ನಾನು ಹಚ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಹೀರೆಕಾಯಿನೆಲ್ಲ ಈ ಥರ ಶೇಪಲ್ಲಿ ಹಚ್ಕೊಟ್ಟ. ಹಾಗೆ ನಾನು ಕಲಸಿರೋ ಕಡಲೆ ಹಿಟ್ಟಿಗೆ ಹೆಚ್ಚಿರೋ ಹೀರೆಕಾಯಿನೆಲ್ಲ ಈ ಥರ ಡಿಪ್ ಮಾಡೋಕ್ಕೆ ಅಂತ ಹಾಕಿದೆ. ಒಂದೊಂದಾಗೆಲ್ಲ ಡಿಪ್ ಮಾಡಿ ಡಿಪ್ ಮಾಡಿ ಎಣ್ಣೆಲಿ ಹಾಕಿ ಕರಿದೆ. ನಮ್ಮಣ್ಣ ಮೊದಲಿಂದನೂ ಹಾಗೆ ಊಟಕ್ಕೆ ಏನಾದರೂ ನಂಚ್ಕೊಳಕ್ಕಿಲ್ಲ ಅಂದರೆ ತಿನ್ನೋದೇ ಇಲ್ಲ. ಮೊದಲಾದರೆ ಹಪ್ಳ ಸಂಡಿಗೆ ಎಲ್ಲ ಮಾಡಿಟ್ಕೋತಾಯಿತ್ತು ನಮ್ಮಮ್ಮ, ಅದನ್ನೇ ಎಣ್ಣೆಲಿ ಹಾಕಿ ಕರಿದು ಕೊಡ್ತಾಯಿದ್ವಿ. ಇವಾಗಂತೂ ಅದಿಲ್ವಲ್ಲ, ಇನ್ನು ಬೇಸಿಗೆಗೆ ಅಲ್ವಾ ಅದೆಲ್ಲ ಮಾಡೋದು. ಅದಕ್ಕೆ ಏನಾದರೂ ಬಜ್ಜಿ ಮಾಡಿ ಬೋಂಡ ಮಾಡಿ ಅಥವಾ ಹಪ್ಪಳ ಹಾಕಿ ಅಂತ ಏನಾದರೂ ತಲೆ ತಿಂತಾ ಇರ್ತಾನೆ. ಅವ್ನು ಮನೆಗೆ ಬಂದ್ಬಿಟ್ರೆ ನಮಗೆ ಒಂಥರ ಟೆನ್ಷನ್ನು, ಇಲ್ಲದೇ ಇರೋ ಕೆಲಸಗಳನ್ನೆಲ್ಲ ಕೊಡ್ತಾ ಇರ್ತಾನೆ ಅಂತ. ಅಮ್ಮ ಇದ್ದರೆ ಅಮ್ಮ ಮಾಡಿಕೊಡೋರು, ಅಮ್ಮ ಇರಲಿಲ್ಲ, ಹೊಲಕ್ಕೆ ಹೊರ್ಟೋಗಿದ್ರು. ಅದಕ್ಕೆ ನಾನೇ ಇನ್ನೇನು ಮಾಡೋದು, ಅದು ಇದೆಲ್ಲ ಮುಟ್ಕೋತಾನೆ ಅಂದ್ಬಿಟ್ಟು ನಾನೇ ಎಲ್ಲ ಮಾಡಿದೆ. ಪಾಪುನ ಅವ್ನು ಕರ್ಕೊಂಡಿದ್ದ, ಅವಳಂತೂ ತುಂಬಾ ಅಳ್ತಾಯಿದ್ಲು. ಅವನೇನಾದರೂ ಕೊಡಬೇಕು ಅಂತ ಒಳಗಡೆ ಬತ್ತು ಅಂದರೆ ಸಾಕು ಅವಳು ಅಳೋಳು. ಎಷ್ಟು ಆಟ ಕಲ್ತಿದ್ದಾಳೆ ನಿನ್ನ ಮಗಳು ಅಂತ ಬೈತಾ ಇದ್ದ ಅವನು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹಂಗೆ ಇರ್ತಾರೆ, ಹೋಗ್ತಾ ಹೋಗ್ತಾ ಅವ್ರಿಗೂ ಬೆಳವಣಿಗೆ ಆಗ್ತಾ ಇರುತ್ತಲ್ವ. ಅದೇ ರೀತಿ ಅವಳು ಮೊದಲು ಮಲಗಿತ್ತು ಮಲ್ಕೋತಾ ಇದ್ಲು, ಈಗ ಹಂಗಲ್ಲ, ಫುಲ್ಲು ಗಲಾಟೆ ಮಾಡ್ತಾಳೆ, ಎತ್ಕೊಂಡೇ ಇರಬೇಕು ಅಂತಾಳೆ. ಅವ್ನು ಹೀರೆಕಾಯಿ ಕೊಡೋಕೆ ಅಂತ ಒಳಗಡೆಗೆ ಬಂದ, ಅಷ್ಟರಲ್ಲಿ ಅಳೋಕ್ಕೆ ಶುರು ಮಾಡಿದ್ಲು. ಅದಕ್ಕೆ ಅವನು ಹೋದ ಕರ್ಕೊಳ್ಳೋಕ್ಕೆ ಅಂತ, ಬಿಡು ನಾನೇ ಮಾಡ್ತೀನಿ ಅಂತ ಹೀರೆಕಾಯಿ ಎಲ್ಲ ಒಂದೊಂದಾಗಿ ಎತ್ತಿ ಒಳಗಡೆ ಹಾಕ್ತಾಯಿದ್ದೀನಿ, ಎಣ್ಣೆಗೆ ಬಿಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿದ್ವಿ ಒಂದು ಸ್ವಲ್ಪಕ್ಕೆ, ಯಾಕೆಂದರೆ ಅವನೊಬ್ಬನ ಅಳ್ತಿಗೆ ಮನೆ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ನನಗಂತೂ ಕೆಮ್ಮಿರೋದ್ರಿಂದ ನಾನು ತಿನ್ನಲ್ಲ, ಇನ್ನು ನಮ್ಮ ಅಜ್ಜಿಗೂ ಹುಷಾರಿಲ್ಲದೆ ಇರೋದ್ರಿಂದ ಅವರು ತಿನ್ನಲ್ಲ. ಬರೀ ಅವನೊಬ್ಬನಿಗೆ ಅಂತ ಹೇಳ್ಬಿಟ್ಟು ಒಂದು ಒಂದು ಹತ್ತರಿಂದ ಹದಿನೈದು ಬಜ್ಜಿ ಮಾಡ್ಕೊಂಡಿದ್ವಿ ಅಷ್ಟೇ. ಅದರಲ್ಲಿ ನಮ್ಮ ಅಜ್ಜಿಗೊಂದು ಕೊಟ್ಟೆ, ಅಮ್ಮಂಗೆ ಎರಡು ಎತ್ತಿಟ್ಟಿದ್ದೀನಿ. ಬೇಕು ಅಂದರೆ ಮಾಡ್ಕೋತಾರೆ ಸಾಯಂಕಾಲ, ಇನ್ನೂ ಹೀರೆಕಾಯಿ ಇದೆ. ಹಾಗೆ ನಮ್ಮ ಮನೆಗೊಂದು ಹುಡುಗ ಬಂದಿತ್ತು, ಅವನಿಗೂ ಒಂದೆರಡು ಕೊಟ್ವಿ. ಅವ್ನು ಬಿಸಿ ಅಂತ ಹೇಳ್ಬಿಟ್ಟು ಕೈಯಿಂದ ಇಟ್ಟೇ ಬಿಟ್ಟ. ಆಗ ಅವ್ರ ಅಮ್ಮನ ಕೈಲಿ ಕೊಟ್ಟು ಕಳಿಸಿದ್ವಿ. ಇದಾಗಿತ್ತು ಇವತ್ತಿನ video. Thank you for watching this video.